ಒಬ್ಬ ಗೆಜೆಟೆಡ್ ಆಫೀಸರು ತನಗೆ ತಾನು ಕೆಲಸ ಮಾಡುವ ಹೆಡ್ ಕ್ವಾರ್ಟರ್ಸ್ ಬಿಟ್ಟು ಬೇರೆ ಜಾಗದಲ್ಲಿ ವಾಸ ಮಾಡಬಾರ್ದು ಅಂತ ಕಾನೂನಿದೆ. ಸರ್ಫರಾಜ್ ಖಾನ್ ಅವ್ರದ್ದು ಹೆಡ್ ಕ್ವಾರ್ಟರ್ಸ್ ಯಾವುದೀಗ? ಬೆಂಗಳೂರು. ಅವರು ಬೆಂಗಳೂರು ಬಿಟ್ಟು ಬೇರೆ ಕಡೆ ವಾಸ ಮಾಡೋಂಗಿಲ್ಲ. ಅವರ ರಿಸಾರ್ಟ್ ಎಲ್ಲಿದೆ? kabini HD ಕೋಟೆನಲ್ಲಿದೆ. HD ಕೋಟೆಯಲ್ಲಿ ಅತಿಥಿ ಗೃಹ ಮಾಡಬೇಕು ಅಂತಂದರೆ ಕಾನೂನು ಏನು ಹೇಳುತ್ತೆ? ತಾನು ಅಲ್ಲೇ ವಾಸ ಇದ್ದು ಎಕ್ಸ್ಟ್ರಾ 4 ರೂಮ್ ಮಾಡಿಕೊಂಡು ಅವರ ಅತಿಥಿ ಸೇವೆ ಅವರೇ ಮಾಡಬೇಕು ಅಂತ. ಸರ್ಫರಾಜ್ ಖಾನು ಹೆಡ್ ಕ್ವಾರ್ಟರ್ಸ್ನಲ್ಲಿ ಬೆಂಗಳೂರಿನಲ್ಲಿದ್ದಾರೆ, ಅವರ ರೂಮು ಇಲ್ಲಿದೆ. ಇದಕ್ಕೆ ಸೇವೆ ಮಾಡ್ತಿರೋರು ಯಾರು? ಅವರು ಅಪಾಯಿಂಟ್ ಮಾಡಿಕೊಂಡಂಥ ಕೆಲಸಗಾರರು. ಇದಕ್ಕೆ ಹೇಗೆ ಸಾಧ್ಯ ಇದು? ಅದಕ್ಕೆ ದರ ನೀವು ಬೇಕಾದ್ರೆ ಫೇಸ್ಬುಕ್ನಲ್ಲಿ ಅವರ ಜಂಗಲ್ ಲಾಡ್ಜಸ್ನ ಹೆಸರನ್ನ ಹಾಕಿದ್ರೆ ತೋರಿಸುತ್ತೆ ಟ್ಯಾರಿಫ್ ಎಷ್ಟು ಅಂತ. ಒಂದು ರೂಮ್ಗೆ ಒಂದು ದಿನಕ್ಕೆ ಒಬ್ಬರಿಗೆ 25,000 ರೂಪಾಯಿ. ನೀವು ಆನ್ಲೈನ್ ಬುಕ್ಕಿಂಗ್ ಮಾಡ್ಕೋಬೇಕು, ಅಲ್ಲಿಗೆ ಹೋಗಬೇಕು. ಇದನ್ನೆಲ್ಲ ಮ್ಯಾನೇಜ್ ಮಾಡ್ತಿರೋದು ಯಾರು? ಒಬ್ಬ ಮೌಲಿ ಅಂತ ಅವನ ಹೆಸರು ವ್ಯಕ್ತಿ. ಅವ್ರ ಅಣ್ಣ ಒಬ್ಬ ಇದ್ದಾನೆ, ಅವನು ಯಾರು? ಈ ಸರ್ಫರಾಜ್ ಖಾನನ ವೈಯಕ್ತಿಕ ಪರ್ಸನಲ್ ಡ್ರೈವರ್. ಆ ಪರ್ಸನಲ್ ಡ್ರೈವರ್ ಹೆಸರಿನಲ್ಲಿ ಈ ರಿಸಾರ್ಟಿನ ಪಕ್ಕದಲ್ಲಿ 4 ಎಕರೆ ಜಾಗ ಇದೆ. ಆ ಜಾಗದಲ್ಲಿ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೀನಿ. ಒಂದು ದೊಡ್ಡ ಬೃಹತ್ ಕಟ್ಟಡ ಕಟ್ತಾ ಇದ್ದಾರೆ. ಆ ಕಟ್ಟಡನ ನಾವು ನಿಮ್ಮಂಥ ಸಾಮಾನ್ಯ ಮನುಷ್ಯರು, ಒಬ್ಬ ಇಂಜಿನಿಯರ್ ಓದದೇ ಇರತಕ್ಕಂಥ ನಾವು ನೀವು ಎಸ್ಟಿಮೇಟ್ ಮಾಡ್ಬೋದು, ಕನಿಷ್ಠ 100 ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ನೋಡಿದ್ರೆ ಹೇಳ್ಬೋದು ಇದಕ್ಕೆ ಎಷ್ಟಾಗತ್ತೆ ಅಂತ. ಒಬ್ಬ ಡ್ರೈವರು 100 ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡೋಕ್ಕೆ ಸಾಧ್ಯನಾ? ಅದು ಸರ್ಕಾರಿ ನೌಕರ ಅಲ್ಲ, ಸರ್ಫರಾಜ್ ಖಾನ್ ಸರ್ಕಾರಿ ನೌಕರ, ಅವನ ಆಪ್ತ ಡ್ರೈವರು ಅವನ ಜಾಗದಲ್ಲಿ 100 ಕೋಟಿ ರೂಪಾಯಿನ ಇನ್ವೆಸ್ಟ್ ಮಾಡಿ ಹೆಂಗೆ ಕಟ್ತಾ ಇದ್ದಾನೆ? ಈಗ ನಮಗೆ ಈ ಮಿಸ್ಸಿಂಗ್ ಲಿಂಕ್ಗಳಿಗೆ ಲಿಂಕ್ ಬೇಕಿದೆ. ಏನದು ಲಿಂಕು? ಈಗ ನೀವೇ ಅವರ ಕಾಂಗ್ರೆಸ್ MLAಗಳು BR Patil ಹೇಳಿದ್ರು ಮೊದಲು, ಅವರವರ ಕಾನೂನು ನಮ್ಮ ಪ್ರತಿಯೊಂದು ಮನೆಗೂ ಹಣ ಕೊಡಬೇಕು ಅಂತ. ಇವರು ಅಲ್ಲಿಗೆ ಹಣ ಈಸ್ಕೋತಿದ್ದಾರೆ ಅಂತ. ಆ ಹಣ ಎಲ್ಲಿಗೆ ಹೋಗ್ತಾ ಇದೆ? ಆ ಹಣ ಎಲ್ಲ HD ಕೋಟೆಗೆ ಹರಿದು ಬರ್ತಿದೆ. ಯಾರ ಮೂಲಕ ಬರ್ತಿದೆ? ಈ ಮೌಲಿ ಮುಖಾಂತರ. ಅದನ್ನು ಅಲ್ಲಿ ರಿಸಲ್ಟ್ ಆಗಿ ಕನ್ವರ್ಟ್ ಮಾಡ್ತಿದ್ದಾರೆ. ಈ 4 ವರ್ಷ ರಿಟೈರ್ಡ್ ಆದಮೇಲೆ ಇವರು ಇಷ್ಟೇ ಹಣ ಅಲ್ಲಿ ವಾಪಸ್ ತರಬೇಕು. ಬಹುಶಃ ಇದು ಇಲ್ಲಿಗೆ ನಿಲ್ಲೋದಿಲ್ಲ. ಇದರಲ್ಲಿ ಜಮೀರ್ ಅಹಮದ್ ಅವರ ಕೈವಾಡನೂ ಇದೆ. ಜಮೀರ್ ಅಹಮದ್ ಅವರು ಸಹ ಇದರಲ್ಲಿ ತಮ್ಮ ಹಣವನ್ನು, ಯಾಕೆಂದರೆ ನೀವು ಅಲ್ಲಿ HD ಕೋಟೆನಲ್ಲಿ ಈ ಅಂತರ್ಸಂತೆ ವ್ಯಾಪ್ತಿನಲ್ಲಿ ಹೋದರೆ ರೈತರನ್ನು ಮಾತಾಡಿಸಿ, ಜಮೀರ್ ಅಹಮದ್ ಎಷ್ಟು ದಿನಕ್ಕೆ ಒಂದು ಸಾರಿ ಬರ್ತಾರೆ ಅಂತ, 15 ದಿನ ತಿಂಗಳು ಒಂದು ಸಾರಿ ಬರ್ತಾರೆ, ಏನು ಮಾಡ್ತಾರೆ ಕೇಳಿ. ರೈತರಿಗೆಲ್ಲ ಹಣ, ಬಹುಶಃ ನಾನು ಇದು ಹೇಳಿದ್ಮೇಲೆ ಪಾಪ ರೈತರಿಗೆ ಹಣ ತಪ್ಪೋದು ನಿಂತೋಗ್ಬೋದು, ಆದರೆ ನಾನು ಸತ್ಯ ಹೇಳಲೇಬೇಕಾಗ್ತದೆ. ಎಲ್ರಿಗೂ ಹಣನ ಹಂಚ್ತಾರೆ, ಕಳ್ಳೆಪುರಿ ಹಂಚಿದಂಗೆ ಪ್ರಸಾದ ಹಂಚ್ತೀವಲ್ಲ, ಈಗ ಶುಕ್ರವಾರದ ಪೂಜೆ ಆದಂಗೆ ಕಳ್ಳೆಪುರಿ, ಆ ರೀತಿ ಹಣನ ಹಂಚ್ತಾರೆ. ಅದನ್ನು ತೊಗೊಂಡು ಅವ್ರು ಕುಡಿದು ಜನ ಅಲ್ಲಿ ಬುಡಕಟ್ಟು ಜನಾಂಗ ಹಾಳಾಗ್ತಾ ಇದ್ದಾರೆ.
ಅರಣ್ಯ ಪ್ರದೇಶ HD ಕೋಟೆಯ ಎರಡು ಬದಿ ಗೇಟ್ ಇದೆ, ಒಂದು ಕೇರಳ ಮತ್ತು ಕರ್ನಾಟಕದ ಬಾರ್ಡರ್ನಲ್ಲಿ. ಕಾಡಿನ ಕಾನೂನಿನ ಅರಣ್ಯ ಕಾಯ್ದೆ ಪ್ರಕಾರ ಸಂಜೆ 6 ಗಂಟೆಗೆ ಗೇಟ್ ಬಾಗಿಲಾಗ್ತದೆ, ಎರಡು ಕಡೆನೂ ಯಾರೂ ಓಡಾಡೋಕ್ಕಾಗಲ್ಲ. ಆ ಕಡೆ DB ಕುಪ್ಪೆ ಕಡೆ ಗೇಟ್ ಅಂಚಿನಲ್ಲಿ ಒಂದು ರಿಸಾರ್ಟ್ ಇದೆ, ಟೈಗರ್ ರ್ಯಾಂಚ್. ಆ ರ್ಯಾಂಚು ಆ ಗೇಟಿನ, ನಮ್ಮ ಕರ್ನಾಟಕದ ಗೇಟಿನ 50 ಅಡಿ ದೂರದಲ್ಲಿದೆ. ಅಲ್ಲಿ ಒಂದು ಬಾರ್ಗೆ ಲೈಸೆನ್ಸ್ ಕೊಟ್ಟಿದ್ದಾರೆ ಸರ್ಕಾರ, ಅಲ್ಲಿ ಬಾರ್ ನಡೀತಾ ಇದೆ. ಗೇಟ್ ಆ ಬಾರ್ ಕಂಡೀಷನ್ ಏನು ಹೇಳುತ್ತೆ, ವ್ಯಾಪಾರದ ಸಮಯ ಬೆಳಗ್ಗೆ 10ರಿಂದ ರಾತ್ರಿ 11 ಗಂಟೆ ತನಕ ಅಂತ. ಇಲ್ಲಿ ಎರಡು ಥರ ಇದೆ, CL 7, CL 2, CL 9, class 2, class 9, class 7 ಅಂತ ನಿಮಗೆಲ್ರಿಗೂ ಗೊತ್ತಿರೋದೆ. ಕ್ಲಾಸ್ 2 ಏನು ಹೇಳುತ್ತೆ, ವೈನ್ ಸ್ಟೋರ್ನಲ್ಲಿ ವ್ಯಾಪಾರ ಕ್ಲಾಸ್ 2, ಅಲ್ಲಿ ಕುಡಿಯೋಕ್ಕೆ ಅವಕಾಶ ಇಲ್ಲ, ಪಾರ್ಸಲ್ ತೊಗೊಂಡು ಹೋಗ್ಬೋದು, ಮಿಕ್ಕಿದೇನೋ ಮಾಡ್ಕೋತಾರೆ, ಅದು ನಮಗೆ ಸಂಬಂಧ ಇಲ್ಲ. ಕ್ಲಾಸ್ 7 ಏನು ಹೇಳುತ್ತೆ, ರಿಸಾರ್ಟ್ಗಳಲ್ಲಿ ಲಿಕ್ಕರ್ ಸರ್ವ್ ಮಾಡ್ಬೋದು, ಆದರೆ ಅಲ್ಲಿ ಇರತಕ್ಕಂಥ ಗೆಸ್ಟ್ಗಳಿಗೆ ಮಾತ್ರ, ಆಚೆ ಕಡೆಯವರಿಗೆ ಕೊಡಲಿಕ್ಕೆ ಅವಕಾಶ ಇಲ್ಲ. ಯಾರು ರೂಮ್ ಮಾಡಿರ್ತಾರೆ ಅವ್ರಿಗೆ ಮಾತ್ರ ಕೊಡಬೇಕು. ಕ್ಲಾಸ್ 9 ಏನು ಹೇಳುತ್ತೆ, ಲಾಡ್ಜ್ ಆ್ಯಂಡ್ ರೆಸ್ಟೋರೆಂಟ್, ಅವನು ಅಲ್ಲಿ ಎಣ್ಣೆ ಸರ್ವ್ ಮಾಡ್ಬೋದು, ಬಾರ್ ಒಳಗಡೆ ಕೊಡ್ಬೋದು, ಅಲ್ಲೂ ಆಚೆ ಕಡೆಗೆ ಸರ್ವ್ ಮಾಡೋಂಗಿಲ್ಲ.